ನಮಸ್ಕಾರ ಸ್ನೇಹಿತರೆ, ಈ ಮುಂಚೆ KGID ಹೊಸದಾಗಿರುವಂತಹ ಪಾಲಿಸಿಯನ್ನು ಮಾಡಿಸಿದಾದ ನಂತರ ಈ ಒಂದು ವಿಮಾ ಪಾಲಿಸಿಯ ಬಾಂಡು ಮತ್ತು ಇಂಟಿಮೇಷನ್ ಲೆಟರ್ ಬೈ ಪೋಸ್ಟ್ ಮೂಲಕ ಒಂದು ನೌಕರರಿಗೆ ಬರುವಂತದ್ದಾಗಿತ್ತು. ಈಗ ಆನ್ಲೈನ್ ಮೂಲಕ ಆದ ನಂತರ ಈ ಒಂದು ಆನ್ಲೈನ್ ನಲ್ಲಿ KGID ಪಾಲಿಸಿಯ ಅಂದ್ರೆ ವಿಮಾ ಪಾಲಿಸಿಯ ಬಾಂಡ್ ಮತ್ತು ಇಂಟಿಮೇಷನ್ ಪತ್ರಗಳನ್ನ ಡೌನ್ಲೋಡ್ ಮಾಡಿಕೊಳ್ಬೇಕಾಗಿರುವಂಥದ್ದು. ಯಾವ ರೀತಿಯಾಗಿ ನಾವು ಪ್ರಾಕ್ಟಿಕಲ್ ಆಗಿ ಈ ಒಂದು ಇಂಟಿಮೇಷನ್ ಲೆಟರ್ ಮತ್ತು ಬಾಂಡ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ವಿಮಾ ಪಾಲಿಸಿಯ ಬಾಂಡು ಮತ್ತು ಇಂಟಿಮೇಷನ್ ಲೆಟರ್ಗೆ ಸಂಬಂಧಿಸಿದಂತೆ ನಾವು ನೋಡ್ಕೊಂಡು ಬರ್ತಾ ಇರುವಂಥದ್ದು. ಈಗಾಗಲೇ ನಾವು ಹೊಸದಾಗಿರುವಂಥ ವಿಮಾ ಪಾಲಿಸಿಯನ್ನು ಯಾವ ರೀತಿಯಾಗಿ ಆನ್ಲೈನ್ನಲ್ಲಿ ಅಪ್ಲಿಕೇಶನ್ ಸಲ್ಲಿಸುವುದು, ಡಾಕ್ಯುಮೆಂಟ್ಸ್ ಅನ್ನ ಅಪ್ಲೋಡ್ ಮಾಡುವುದು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಆ ವಿಡಿಯೋ ವೀಕ್ಷಿಸಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅಲ್ಲಿ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಗೂಗಲ್ ಕ್ರೋಮ್ನಲ್ಲಿ ಈ ಒಂದು ವೆಬ್ಸೈಟ್ ಅನ್ನ ಸರ್ಚ್ ಮಾಡ್ಕೊಳ್ಬೇಕಾಗಿರುವಂಥದ್ದು ಅಥವಾ ಯಾವುದಾದ್ರೂ ಬ್ರೌಸರ್ನಲ್ಲಿ ಸರ್ಚ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ಸರ್ಚ್ ಮಾಡಾದ ನಂತರ ಈ ರೀತಿಯಾಗಿ ಈ ಒಂದು ಫ್ರಂಟ್ ಪೇಜ್ ಬರುವಂತದ್ದಾಗಿರ್ತದೆ. ಇಲ್ಲಿ KGID ಸಂಖ್ಯೆಯನ್ನ ಎಂಟ್ರಿ ಮಾಡಬೇಕು. ಫಸ್ಟ್ KGID ಸಂಖ್ಯೆಯನ್ನ ಎಂಟ್ರಿ ಮಾಡಾದ ನಂತರ ಇಲ್ಲಿ ಮೊಬೈಲ್ ನಂಬರ್ ತೋರಿಸ್ತಾ ಇರ್ತದೆ. ನೆಕ್ಸ್ಟ್ ಕ್ಯಾಪ್ಚಾನು ಎಂಟ್ರಿ ಮಾಡಾದ ನಂತರ ಏನ್ ಮಾಡ್ಬೇಕಾಗಿರುವಂಥ OTP entry ಮಾಡಿ ನಾವು ಲಾಗಿನ್ ಆಗಬೇಕಾಗಿರುವಂಥದ್ದು. ಯಾವ ರೀತಿಯಾಗಿ ಲಾಗಿನ್ ಆಗಬೇಕು, ಲಾಗಿನ್ ಪ್ರೊಸೆಸ್ಗೆ ಸಂಬಂಧಿಸಿದಂತೆ ನಾವು ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ಕೊಂಡು ಬಂದಿರುವಂಥದ್ದು. ಹಾಗಾಗಿ ಆ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಹೆಚ್ಚಾಗಿ ನೋಡಿಕೊಳ್ಳದೇನೆ ನೇರವಾಗಿ ಲಾಗಿನ್ ಆದ ನಂತರ ಹೇಗೆ ಬರುತ್ತೆ ಅಂತ ಹೇಳಿ ನೋಡೋಣ. ಲಾಗಿನ್ ಆದ ನಂತರ ಇಲ್ಲಿ ಈ ರೀತಿಯಾಗಿ ತೋರಿಸುವಂಥದ್ದು ಆಗಿರುತ್ತೆ. ಇಲ್ಲಿ ಬಂದಾಗ ಇಲ್ಲಿ ಹೋಮ್ ಇರುತ್ತೆ. ಇದು ಆದ ನಂತರ ಡೌನ್ಲೋಡ್ DSC kit ಇರುವಂಥದ್ದಾಗಿದೆ, ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಇದೆ, ಬ್ಯಾಂಕ್ ಡೀಟೇಲ್ಸ್ ಇದೆ, ಲೈಫ್ ಇನ್ಸೂರೆನ್ಸ್ ಅಂತ ಇರುವಂಥದ್ದು, ಲೋನ್ ಅಂತ ಇರುವಂಥದ್ದಾಗಿದೆ. ಅದು ಆದ ನಂತರ ಇಲ್ಲಿ ಗ್ರೂಪ್ ಇನ್ಸೂರೆನ್ಸ್ ಕ್ಲೈಮು, ನೆಕ್ಸ್ಟು ಇದು ಆದ ನಂತರ ಇಲ್ಲಿ ಕ್ಲೈಮ್ ಆ್ಯಂಡ್ ಸೆಟಲ್ಮೆಂಟ್ಗೆ ಸಂಬಂಧಿಸಿದಂತೆ ಇರುವಂಥದ್ದು ಆಗಿದೆ. ನಾವು ಎಲ್ಲಿ ಬರಬೇಕು, ಪಾಲಿಸಿಯನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿದೆ ಅಂದಾಗ, ಇಂಟಿಮೇಷನ್ ಲೆಟರ್ ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿದೆ ಅಂದಾಗ ಇಲ್ಲಿ ಲೈಫ್ ಇನ್ಸೂರೆನ್ಸ್ನಲ್ಲಿ ಬರಬೇಕಾಗಿರುವಂಥದ್ದು. ಈ ಲೈಫ್ ಇನ್ಸೂರೆನ್ಸ್ನಲ್ಲಿ ಇಲ್ಲಿ ಡೌನ್ ಎರೋಕಿ ಇರುವಂಥದ್ದಾಗಿದೆ. ಇದರ ಮೇಲೆ ಕ್ಲಿಕ್ ಮಾಡಿ ಆದ ನಂತರ ಇಲ್ಲಿ ಏನು ಬರ್ತದೆ, ಇಲ್ಲಿ ಮೂರು ಆಯ್ಕೆಗಳು ಬರುವಂಥದ್ದಾಗಿದೆ. ಅಪ್ಲೈ ಫಾರ್ KGID policy, ಈಗಾಗಲೇ ನಾವು ಅಪ್ಲೈ ಮಾಡುವಂಥದ್ದನ್ನು ಹೇಗೆ ಅಂತ ಹೇಳಿ ನೋಡಿದ್ದೇವೆ. Employee office and other details, ಇಲ್ಲಿ ಆಫೀಸ್ ಡೀಟೇಲ್ಸ್ ಮತ್ತು ಅದರ್ ಡೀಟೇಲ್ಸ್ಗೆ ಸಂಬಂಧಿಸಿದಂತೆ ಏನಾದರೂ ಬದಲಾವಣೆ ಮಾಡ್ಕೊಳ್ಬೇಕಂದಾಗ ಇಲ್ಲಿ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈ ಹಿಂದಿನ ವಿಡಿಯೋಗಳಲ್ಲಿ ಈ ಎರಡು ಅಂಶಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂಥದ್ದು ಸಹ ಆಗಿದೆ, ಅದನ್ನು ನೀವು ವೀಕ್ಷಣೆ ಮಾಡ್ಕೊಳ್ಬೋದು. ಇನ್ನು ಇಲ್ಲಿ ವೇವ್ KGID proposal ಅಂತಿದೆ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ವೇವ್ KGID proposal ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇದೇನಾಗ್ತದೆ, ಈ ರೀತಿಯಾಗಿ ಓಪನ್ ಆಗುವಂಥದ್ದು ಆಗಿರ್ತದೆ. ಇಲ್ಲಿ ಓಪನ್ ಆಗಿರುವಂಥದ್ದು ಈಗಾಗಲೇ ಇಲ್ಲಿ ಅಪ್ಲಿಕೇಶನ್ ಅಪ್ರೂವ್ ಆಗಿರುವಂಥದ್ದು, ಅಪ್ಲಿಕೇಶನ್ ಡೀಟೇಲ್ಸ್ ಇರುವಂಥದ್ದಾಗಿದೆ. ಇಲ್ಲಿ ನೇಮ್ ಬರ್ತದೆ, ರೆಫರೆನ್ಸ್ ನಂಬರ್ ಇದೆ, ಪಾಲಿಸಿ ನಂಬರ್ ಇದೆ, ಇಲ್ಲಿ ಕಮೆಂಟ್ಸ್ ಇರುವಂಥದ್ದಾಗಿದೆ. ಇಲ್ಲಿ ನೋ ಕರೆಕ್ಷನ್ ಫೌಂಡ್, ಯಾವುದೇ ರೀತಿಯಾಗಿರುವಂಥ ಕರೆಕ್ಷನ್ ಫೌಂಡ್ ಆಗಿಲ್ಲ. ಇಲ್ಲಿ NB bond, new ಬಾಂಡ್ಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರೋದು ವೇವ್ NB bond ಅಂತ ಹೇಳಿ ಇರುವಂಥದ್ದಾಗಿದೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರೋದು. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾದ ನಂತರ ಇಲ್ಲಿ ಏನಾಗುವಂಥದ್ದು, ನ್ಯೂ ಬಾಂಡ್ ಓಪನ್ ಆಗುವಂಥದ್ದು ಆಗಿರ್ತದೆ. ಈ ರೀತಿಯಾಗಿ ಈ ಒಂದು ನ್ಯೂ ಬಾಂಡ್ ಓಪನ್ ಆಗಿರುವಂಥದ್ದಾಗಿರ್ತದೆ. ಇದರ ಮೇಲೆ ಕ್ಲಿಕ್ ಮಾಡಾದ ನಂತರ ಇದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಬಹುದಾಗಿರುವಂಥದ್ದು. ಇದನ್ನು ಪ್ರಿಂಟ್ ತೆಗೆದುಕೊಂಡು ನಮ್ಮ ಜೊತೆಗೆ ಇಟ್ಕೊಳ್ಬಹುದಾಗಿರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ಈ ಒಂದು ಹೊಸದಾಗಿರುವಂತಹ ಪಾಲಿಸಿಯನ್ನು ಇಲ್ಲಿ ಡೌನ್ಲೋಡ್ ಮಾಡಿಕೊಳ್ಬಹುದಾಗಿರುವಂಥದ್ದು ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹೊಸ ವಿಮಾ ಪಾಲಿಸಿಗೆ ಸಂಬಂಧಿಸಿದಂತೆ ಯಾವ ರೀತಿ ಮಾಡಬೇಕಂದಾಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಇರ್ತದೆ, ಅದನ್ನು ನೀವು ವೀಕ್ಷಣೆ ಮಾಡಿ ಉಪಯೋಗ ಪಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.